ಅಲ್ಲ, ನಿಂಗೊಬ್ಳಿಗೆ ಅಂತ ಆತೆ ಮಾರತಿ? ನಿನ್ನೆ ಇಟ್ಟಿಡಿ ಸಮ ಇದ್ದಪ್ಪ, ಇವತ್ತು ಮಾತಾಡಿಸ್ತೀನಿ, ಇತ್ಲಕ್ಕೆ ಕರೆದ್ರೆ ಅತ್ಲಾಗ ಹೋತೀಯ. ಕರಿಯದ್ ಕೇಳ್ತದ ಇಲ್ಲೇ ಮಾರತಿ? ಕಿಮಿ ಗಿಮಿ ಎಲ್ಲಾರು ಟೆಸ್ಟ್ ಮಾಡಿಸ್ಬೇಕ ಹೆಂಗೆ? ಮಾದಪ್ಪಣ್ಣಂತಾರ ಆಗ್ಯದ ಕಡಿಕೆ ಕೇಳ್ತಾನೆ ಮಂಜುಳ. ಏನಂತ ಒಂದು ಹೆಸರಿಟ್ರೇನೋ, ಮೊದಲೇ ಯಾವುದೋ ಹೆಸರಿತ್ತು, ಅದೇ ಗನಾಗಿತ್ತು, ಇಲ್ಲಿ ಎರಡು ಒಂದೇ ಹೆಸರು ಆತದೆ ಅಂತ ಇಟ್ಟು ನಿಂಗೇನು ಮಂಜುಳ ಅಂದಿದ್ದು ಮಂಜಪ್ಪ ಅಂದಂಗೆ. ಎಂತ ಆತೆ, ಎಂತಕ್ಕೆ ಹಂಗೆ ಹೋತಿದ್ದೀಯೆ?
ಎಂತ ಆಗದ, ಎಂತ ಆಗಿದೆ ಕೇಳ್ತಿದ್ದೀರಾ? ಮಾಡೋದೆಲ್ಲ ಮಾಡ್ಕೊಂಡು ಈಗ ಎಂತ ಆಗಿದೆ ಅಂತ ಹೇಳ್ತೀನಿ. ಕೂತ್ ಕೂತಲ್ಲಿಗೆ ಗಿಳಿ ಗಿಳಿಗೂ ಕಾಪಿ ಅಂದ್ರೆ ಕಾಪಿ, ಹಾಲಂದ್ರೆ ಹಾಲು, ಮೆಣಸಿನ ನೀರಂದ್ರೆ ಮೆಣಸಿನ ನೀರು ಮಾಡಿ ಮಾಡಿ ಒಟ್ತಿದ್ನಲ್ಲ, ಅದಕ್ಕೆ ಹಿಂಗಾಗಿದ್ದು ನನಗೆ.
ಎಂತ ಕರೆದಿದ್ದು ಕಿವ್ಕೇಳಲ್ಲ ನಿಂಗೆ? ಎಂತಕ್ಕೆ ಹಿಂಗೆ ಮಾಡ್ತಿದ್ದೀಯ? ಇಂಥದ್ದು ಆಗಿದೆ ಅಂತನಾರು ಬಾಯ್ ಬಿಟ್ಟು ಹೇಳೆ ಪುಣಾತ್ಗೀತೆ. ಏನು ದೈಗಿ ಮೆಟ್ಗೀತೆ ಹೆಂಗೆ? ಏನು ದಿನಕ್ಕೆ ಒಂದೊಂದು ಥರದ ಅವಾಂತರ ಮಾಡ್ತೀರಪ್ಪ. ನಿನ್ನೆ ಇಟ್ಟಿಡಿ ಗನಾಗಿದ್ದೆ, ಇವತ್ತು ಬೆಳಗಬೇಕಾರೆ ನಿಂಗೆ ಎಂತ ಆತ? ಎಂತಕ್ಕೆ ಕರೆದ್ರೆ ಮಾತಾಡದೆ ಹೋತಿದ್ದೀಯಲ್ಲ ಎಂತಕ್ಕೆ? ಅಂಥದ್ದು ಏನು ಮಾಡೀನೆ? ಕುಡಿಯೋಕ್ಕೊಂದು ಲೋಟ ತಂದ್ಕೊಡು ಅಂತ ಹೇಳಿದ್ದೇ ದೊಡ್ಡ ತಪ್ಪಾಕಿ ಹೋತಾ? ಅದು ಯಾವ ಥರನ ಮಾರತಿ ನಂಗೆ ಗೊತ್ತಿಲ್ಲ. ಮತ್ತೆ ಅಂತ ಹೇಳಿದ್ದು ನಂಗೆ ಕಂಡು ಬರಲ್ಲಪ್ಪ. ಇದ್ದಕ್ಕಿದ್ದಂತೆ ಈ ನಮೂನಿ ಮಾಡೋದು ಅಂದರೆ ಆಗ್ಯಾತ? ನಿಂಗೇನೋ ಮೆಟ್ಕೊಂಡಿದ್ದೆ ಹೌದು ಇವತ್ತು. ಅಲ್ಲ, ನಾನಿಲ್ಲಿ ಮಾತಾಡ್ತಾ ನಿಂತ ಮಾತಾಡ್ತಾನೆ ನಿಂತೀನಿ, ಹೋತಿದ್ದೀಯಲ್ಲೇ, ಎಂತ ಆತೆ ನಿಂಗೆ? ಅಲ್ಲ, ನಮ್ಮನೆ ಹಿಂಗ್ಸಿಗೊಂದು ಎಂತ ಆತು ಅಂತ ನೋಡೋದು ಮಾರ್ರ, ಇದ್ದಕ್ಕಿದ್ದಂತೆ ಹಿಂಗೆ ಮಾಡ್ತಾ ಇದೆಯಲ್ಲ. ಘನಾಗಿ ಮಾಲಯ ಗೀಲಯ ಎಲ್ಲ ಮಾಡಿ ಖುಷಿಲಿದ್ವಪ್ಪ, ಈಗ ಹಿಂಗೆ ಮಾಡ್ತಾ ಅದೇ. ನಿಮಗೆ ಅಂತಾರು ಗೊತ್ತನ ಮಾರ್ರ, ಈ ಹಿಂಗ್ಸ್ರಿಗೆ ಎಂತಕ್ಕೆ ಸಿಟ್ಟು ಬರ್ತದೆ ಎಂತಕ್ಕೆ ಬರೋಲ್ಲ ಅಂತಲೇ ಗೊತ್ತಾಗಲ್ಲ. ಆ ಯಾರೇ ಅದು ಬೀಗರು ಹೋದ್ರನಿಗೆ, ಬೀಗರು ಹೋದರು, ಇಷ್ಟೊತ್ತು ಇದ್ರು ಮಾರ್ರ, ಅದೇ ಹೇಳಿದೆ ಅತ್ಲ ಕೇಳ್ತೀರಿ. ಗಾನಾಗ ಕಾಫಿ ತಿಂಡಿ ಎಲ್ಲ ಕೊಟ್ಟದೆ, ಬಾಯಿ ಒಂಥರ ಗೌಲಾದಂಗೆ ಆಗಿತ್ತಲ್ಲ, ಮತ್ತೊಂದು ಲೋಟ ಕಾಫಿ ಕುಡಿಯೋಣ ಅಂತ ಒಳಗೆ ಬಂದು ಕೇಳ್ತೀನಿ, ಈ ನಮೂನಿ ಆ ಥರ ಮಾಡ್ತಾ ಇದೆಯಪ್ಪ, ಎಂತ ಆಗ್ಯದೇನು?
ಆಗತ್ತಾ? ಅದು ಯಾರ್ರೀ ಮಾರ್ರ ಅದು? ನೀವು ಹಂಗೆ ಮಾಡಿದ್ರು ಮತ್ತು ಯಾವ ಹಿಂಗಸ್ರು ಮಾತಾಡ್ತಾರೆ ಅಂತೀರಲ್ಲ, ಅಂಥದ್ದು ಎಂತ ಮಾಡೀನಿ? ಒಳ್ಳೆ ಕತೆ ಆತು, ಎಲ್ಲಾರು ಇದ್ರೆ ಎದ್ರೆ ಹೇಳ್ಗೇಳಿರಿ, ಅದನ್ನೇ ಹಿಡ್ಕೊತದ ಕಡಿಕೆ. ನೀವು ಹೇಳೋದು ನೋಡಿದ್ರೆ ಏನು ನಾನು ಕುಡಿದು ಫುಲ್ಲು ಟೈಟಾಗಿ ಹೋಗಿದ್ದೆ ಅನ್ಬೇಕು. ಹಂಗೆ ಮಾಲೆ ಎಲ್ಲ ಅಂತ ಒಂದು ತಟ್ಟು ತಗೊಂಡಿದ್ದೆ, ಬೀಗರಿಗೂ ಕೊಟ್ಟೆ. ಅವ್ರ ಮನೇಲಿ ಹೋದಾಗ ನಂಗೆ ಕೊಟ್ಟಿದ್ರು, ಮಗನ ಕೈಲಿ ಯಾವುದೋ ಪೆಸೆಲ್ಲ ತರಿಸಿದ್ರು ಬೆಂಗಳೂರಿಂದ. ನಂಗೆ ಕೋಲ್ ಬಿದ್ದವು, ಅವು ಎಲ್ಲೂ ಸಿಕ್ಕಲೇ ಇಲ್ಲ. ಸಾಧಾರಣ ಒಂದು ತಂದು ಇಟ್ಕೊಂಡಿದ್ದೆ. ಭಾಳ ಚೆನ್ನಾಗಿ ಇದು ಮಾಡಿದ್ರಪ್ಪ ಅವ್ರ ಮನೆ ಮಾಲೈಗೆ ಹೋದಾಗ. ತೆಗೀರತ್ಲಾಗೆ, ನಿಮ್ಮ ಹತ್ರ ಮಾತಾಡ್ತಾ ನಿಂತ್ಕೊಂಡ್ರೆ ಆಗಲ್ಲ ಈಗ. ನಾನು ಇದನ್ನೇ ಕೇಳಬೇಕು ಎಂತ ಅಂತ. ಈ ಥರ ಯಾವಾಗಲೂ ಸಿಟ್ಟು ಮಾಡ್ತಿರಲ್ಲ ಅದು. ಮಂಜುಳ, ಅಲೇಸಿಲ್ಲಿ ಸ್ವಲ್ಪ ಅಲೇಸು, ಸಿಟ್ಟಿ ಕುಯ್ಕಿಂಡು ಮೂಗು ಬೇಕು ಅಂದಾಗ ಬರೋಲ್ಲ. ಎಂತಕ್ಕೆ ಆ ಥರ ಸಿಟ್ಟು ಮಾಡೋಕ್ಕೆ ಎಂತ ಮಾಡೇನಿ ಅದನ್ನು ಹೇಳಾರು ಹೇಳೋ, ನೋಡೋಣ ಗೊತ್ತಾಗ್ತದ ನಂಗುವ. ನೋಡಲ್ಲಿ ಎಂತ ಕೆಲ್ಸ ಇಲ್ಲ ಬಗ್ಸಿಲ್ಲ, ಇಲ್ಲಿ ಬಂದು ಕೂತ್ಕೊಂಡು ಎಂತ ಮಾಡ್ತಿದ್ದೆ? ಒಂದು ಲೋಟ ಕುಡಿಯೋಕೆ ಕೊಡು ಅಂದರೆ ಎಂತ ನಿಂಗೆ ಆಗಿದ್ದೆ ಅಂತ ಹೇಳು.
ಎಂಥದ್ದು ಇಲ್ಲ, ಹೇಳಕ್ಕೆ ಕೇಳಕ್ಕೆ ಎಲ್ಲ ಎಂತ ಅದೇ ಬೇಕಾತಲ್ಲ. ನನ್ನಷ್ಟಕ್ಕೆ ನಾನಿದ್ದೀನಪ್ಪ. ನಾನು ಅಷ್ಟು ತಿಳುವಳಿಕೆ ಅಷ್ಟೆಲ್ಲ ಇದೆಲ್ಲ ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಕೊನಕು ಮಾಡೋಳು ನನ್ನ ಹತ್ರ ಬಾಕಿದ್ದರಿಗೆ ಮಾತೆ ಅಂತಕ್ಕೆ, ಗನಾರಿಗೆ ಸಂಬಾಯ್ತ್ರಿಗೆ.
ಅಲ್ಲ, ನಿಂಗೆ ವಯಸ್ಸಾಗ್ಲ ಮರತಿ, ಏನು ಚಿಟಿಂಗಿ ಮೀನು ಓಡಾಡ್ದಂಗೆ ಓಡಾಡ್ತೀಯಲ್ಲ. ಈಗಷ್ಟೇ ಅಡುಗೆ ಮನೆಯಿಂದ ನಿಂತು ಈಚೆಗೆ ಬಂದಪ್ಪ, ಈಚೆಗಿಂದ ಮತ್ತೆ ಆಚೆಗೆ ಹೋತೀಯಲ್ಲ, ಎಂತ ಮಾಡ್ತೀಯ ಅಲ್ಲಿ ಹೋಗಿ? ಬೂದಿ ಗೀದಿ ತೆಗಿತೀಯೇನೋ ಅನ್ನಕ್ಕೆ ಬೂದಿ ಇಲ್ಲ ಅಲ್ಲಿ. ಅಲ್ಲಿ ಅಂತ ಗಂಟು ಗಿಂಟು ಹುಗ್ದಿಡ್ತಿದ್ದೀಯ ಹೆಂಗೆ ಮರತ್ತೆ? ನಿನ್ನೆಯಿಂದ ಅಲ್ಲೇ ನಿತ್ತಂಗೆ ನಿತ್ತೀಯಪ್ಪ. ಈಗ ಎಂತಕ್ಕೆ ಈಗ ಸಿಟ್ಟೆ ಅಂತಕ್ಕೆ ಮಾಡ್ಕೊಂಡಿಯಾ ಹೇಳು. ಒಂದು ಲೋಟ ಕುಡಿಯೋಕ್ಕೆ ಅಂತಾರೆ ಮಾಡಿಕೊಡು ಮಾರತಿ, ಬಾಯಿ ಚಪ್ಪೆ ಆದಾಗ ಆಗ್ಯದೊಂಥರ.
ಕುಡಿಯಕ್ಕೆ ನಾನು ಎಂತಕ್ಕೆ ಮಾಡ್ಕೊಡ್ಬೇಕು? ಎಂತ ಇಲ್ಲ ನಾನು ಕುಡಿಯೋಕ್ಕೆ, ಅದನ್ನೇ ಕುಡ್ಕಳಿ, ಬಾಯಿ ಚಪ್ಪಾಗಿ ಸಿಹಿ ಆಗ್ತದೆ.
ಓಹೋ, ಹಿಗ್ಗಡ್ತೇರಿಗೆ ಇದಕ್ಕೆ ಸಿಟ್ಟು ಬಂದಿದ್ದನ? ಅಲ್ಲ, ಉರ್ಸಕ್ಕೊಂದ್ಸತಿ ಬರೋದು ಮಾಲಯ್ಯ ಕೊಲೆಗಿಟ್ಟಿದ್ದು ಒಂದು ತಟ್ಟು ತಗೊಂಡಿದ್ದೆ. ನಾನೇನಾರ ಮತ್ತೆ ಇದು ಮಾಡಿನ? ಕೆಲ ಗಂಡಸ್ರೆಲ್ಲ ಉರ್ಸಿಟ್ಟಿಡಿ ಕುಡ್ದು ಏನೇನು ಇದು ಮಾಡ್ತಿರ್ತಾರೆ. ನಾ ಹಿಂಗಿದ್ರು ನಿಮ್ಮ ಹತ್ರ ಒಂದೊಂದು ಮಾತು ಮರತಿ. ನಾ ಎಂತಕ್ಕೆ ಸಿಟ್ಟು ಬಂದದಪ್ಪ? ಹಂಗಾರೆ ತವ್ರ ಮನೆಯಲ್ಲಿ ಯಾರು ಬರಲ್ಲ ಅಂತ ನನ್ನ ಮೇಲೆ ಎಂತಕ್ಕೆ ಸಿಟ್ಟು ಮಾಡ್ತದೆ ಅಂತ ನಾನು ಅದಕ್ಕೆ ಧ್ಯಾನ ಮಾಡ್ತಿದ್ದೀನಿ.
ಹ್ಞೂ, ಇನ್ನು ಅದೊಂದು ಇತ್ತೇನ, ಅದೊಂದು ಉಳ್ಕೊಂಡದೆ. ತವ್ರ ಮನೆಯವ್ರ ಎದುರು ಅವನ ಥರದಲ್ಲಿ ಮರ್ಯಾದೆ ತೆಗಿಯೋದು.
ಈಗ ಇದ್ ಬದ್ದರಿದ್ರ ಎಲ್ಲ ಏನೇನೋ ಇದು ಮಾಡಿ ಹರಾಜು ಹಾಕಿದ್ದಾತು. ಇಷ್ಟು ವರ್ಷ ಇಷ್ಟು ವರ್ಷ ದಮ್ಮು ಕಟ್ಕೊಂಡು ಸಂಸಾರ ಮಾಡಿ ಯಾರೊಬ್ಬರು ಇವತ್ತು ಒಂದು ಮಾತು ಹೇಳ್ದಾರಿಲ್ಲ ಹಾಗೆ ಹಿಂಗೆ ಅಂತೇಳಿ. ಈಗ ಯಾರ್ಯಾರೆದ್ರಿಗೆಲ್ಲ ನಮ್ಮ ಮನೆ ಮನುಷ್ಯರು ಕೂತು ಮಾತಾಡಂಗಾಗಿದೆ. ಎಂತಕ್ಕೆ ನಾನು ಮನೆ ಸಂಸಾರ ಅಂತ ಮಾಡ್ಬೇಕು?
ಎಂತದೆ ನಾನು ಯಾರು ಮುದ್ದಣ್ಣಿ ಎಂತ ಹೇಳ್ದ? ಇಲ್ಲ ಪಾಪಣ್ಣ, ಅವ ಎಂಥದ ಹೈಲ್ ಹರ್ಕೋತಾ ಇದ್ದಿದ್ದು. ನಿನ್ನ ಸುದ್ದಿ ಎಂತ ಹೇಳಪ್ಪ, ಎಂತ ಹೇಳೇನೆ? ಇದೇ ಮತ್ತೆ ಈಗ ಅವೆಲ್ಲರೂ ಅಲೆಸಿದ್ರೆ ಎಷ್ಟು ಬೇಜಾರಾಗಲ್ಲ. ಅಲ್ಲ ಅದೆಲ್ಲ ಹೋಗಲಿ, ಈಗ ಅವನು ಹೇಳಿದ್ರೆ ಅವನಿದ್ರೆ ಹೋಗಿ ಹೇಳ್ಬೇಕು, ನನ್ನ ಮೇಲೆ ಅಂತ ಸಿಟ್ಟು ಮಾಡ್ತಿದ್ದೀಯೇ?
ಹಿಂಗಿದ್ದು ಹೊಗಲಿ ಯಾಸ ಮಾಡ್ತಿದ್ರೆ ಕಾಲಡಿ ಪಿರಾಣ ಕೊಟ್ಬಿಟ್ಟೆನೋ. ಹಾ, ಮುದ್ದಣ್ಣಿ ಹೇಳ್ತಾನಂತೆ ನನ್ನ ಮಗ ಅವನು ಯಾವತ್ತಿದ್ರು ಏನು ಹೇಳವಲ್ಲ ಅವ. ಅವ ಎಂತ ಹೇಳಲ್ಲ? ಏನು ಬೀಗ್ರಿಸಿರ ಪಂಚಾಯತಿಗೆ ಹೊಡಿತಾ ಕೂತಿದ್ರಿ? ಆ ಪುಣ್ಯಾತ್ಮ ಏನ ಅಂತ ಮಾಡಿದೆ ಅದರಷ್ಟು ಘನಾಗಿ ಹೇಳ್ತಾ ಇದ್ದಾರೆ. ನಿಮ್ಮನೇಲಿ ಹಂಗೆಲ್ಲ ಇಲ್ಲ, ಬಹಳ ಘನ ಜನ ಅಂತ. ನಿಮಗ್ ಗುಟ್ಟು ಗೊತ್ತಿಲ್ಲ ಮನೆ ಒಳಗಿಂದ ಅಂತಿದ್ರ. ಎಂತ ಗುಟ್ಟ, ಎಂತ ಗುಟ್ಟದೆ ಮನೆ ಒಳಗಿಂದ? ನಾನು ಯಾರಿದ್ರೆ ಒಂದು ನಾನು ಹಿಂಗಿರ್ಬೇಕು ಅಂತ ಜ್ಞಾನ ಮಾಡ್ತೇನೆ, ಅವ್ರ ಹತ್ರನೇ ನಾನು ಮರ್ಯಾದೆ ತೆಗಿತೀರಾ?
ಎಂತ ನಾನು ಎಂತ ಹೇಳಿದೆ ಮರತಿ? ಇಲ್ಲೇ ಎಂತ ಅಲೇಸ್ಕಿಂಡಿಯೇ ಸುಖ ಸುಮ್ಮನೆ ನನ್ನ ಮೇಲೆ ಒಂದು ಇದು ಮಾಡ್ತಿದ್ದೀಯ. ಹಂಗೆ ನಂಗೆ ಗೊತ್ತಿಲ್ಲ ಇಷ್ಟು ವರ್ಷ ಜೊತೆಗಿದ್ದವನಿಗೆ ಏನು ಎತ್ತ ಅಂತ. ಈಗ ಎಂಥದ ಹೆಂಡತಿ ಸುದ್ದಿ ಹೇಳಿದ್ರ ಎಂಥ ಜ್ಞಾನ ಬರಲ್ಲಪ್ಪ ಎಂತ ಹೇಳ್ದಂಗೆ ಆತಿತ್ತು. ನಾನು ಹೇಳೀನಿ ನಮ್ಮ ಮನೇಲಿ ಹಾಗೆಲ್ಲ ಇಲ್ಲ, ಭಾಳ ಇದು ಅಂತ. ಮತ್ತೆ ಅಂತ ಇದು ಮಾಡಿದ್ದು ನಾನು.
ಕುಡ್ಕೊಂಡಿದ್ದ ನೀವು, ನಾನಲ್ಲ. ಅಲೇಸಿನಿ ನಾನು ಇಲ್ಲೇ ಬಾಗಿಲು ಸಂದಿಲ್ ನಿಂತ್ಕೊಂಡು ಏನೇನು ಹೇಳಿದ್ರಿ ಅಂತ.
ಆಗಲಿ ಮರತಿ ಅಂತ ಹೇಳಿದ್ನೇನು. ಅದು ಕೊಲಿಗಿಟ್ಟಿದ್ದು ಒಂಚೂರು ಹೆಚ್ಚೆ ಆಗಿತ್ತೇನೋ ಅಷ್ಟು ತಗೊಂಡಲ್ಲ, ಅದಕ್ಕೆ ಎಂತ ಹೇಳ್ದ್ನ ಯಾರಿಗೆ ಹೇಳೋ ಬದಲು ನಿಂಗೆ ಹೇಳ್ದೇನು ಹೋಗಲಿ. ಈಗ ಅದಕ್ಕೆ ಈಗ ಇಷ್ಟೊಂದು ಸಿಟ್ಟಿ ಅಂತಕ್ಕೆ ನೋಡೋಣ, ಬೇರೆ ಯಾರಿದ್ರು ಬೇಕತ್ತಲ್ಲ.
ಬೇರೆ ಯಾರು ಇರ್ಬೇಕಿತ್ತ? ಮತ್ತೆ ಯಾರು ಇರ್ಬೇಕಿತ್ತ? ಅವ್ರು ಹೋಗಿ ಹೆಂಡತಿ ಹತ್ರ ಹೇಳ್ದೆ ಇರ್ತಾರ? ಹೇಳ್ದೆ ಇರ್ತಾರ? ಮೊದಲೇ ಸಸಾರ ಮಾಡ್ತಿತ್ತ, ಇನ್ನು ಈಗ ಮಗಳಿಗೆ ಹೇಳಿ ಕಳಿಸ್ತದೆ ಹಿಂಗೆ ಹಿಂಗಂತೆ ಅಂತ. ಬೇಡ, ನಾನು ಎಂತ ಹೇಳಲ್ಲ, ಅದಕ್ಕೆ ಏನು ಹೇಳಬಾರ್ದು ಅಂತಾನೆ ಸುಮ್ಮನೆ ಇದ್ದೆ.
ತೊಗಿ ಮಾರತಿ ಅತ್ಲಾಗೆ ಕೊಡ್ಡಿ ತಗೊಂಡು ಗುಡ್ಡ ಮಾಡ್ತಿದ್ದೀಯ.
ನಸ್ಸಲ್ಲಿ ಅಂಥದ್ದು ಹೇಳಿದ್ನೇನ? ಇಲ್ಲಪ್ಪ ಅಂತ ಹೇಳ ಅಂತ ಮಾಡಿನೇ, ಎಲ್ಲರೂ ಬಾಯಿ ತಪ್ಪು ಒಂದು ಮಾತು ಬಂತೇನ, ಅದಕ್ಕೆ ಒಂದಿಷ್ಟು ಇದು ಮಾಡ್ಬೇಕಾ? ಮನೆಗೆ ಹೋಗಿ ಹೇಳ್ತಾರಂತ. ಮನೆಗೆ ಹೋಗಿ ಹೇಳೋಕೆ ಜ್ಞಾನ ಇರ್ಬೇಕತ್ತಲ್ಲ, ನಾನು ಮಾತಾಡಿದ್ದು ನನಗೆ ಜ್ಞಾನ ಇಲ್ಲ.
ಜ್ಞಾನ ಅದೇ, ಎಲ್ಲದೂ ಅದೇ. ಹಿಂಗಿದ್ ಹೋಗ್ಲಿ ಆಸ ನಾನು ನಿಮ್ಮದು ಎಷ್ಟು ನೋಡ್ಲ? ಹಾಂ, ಹೇಗೆ ನಾಟಕ ಮಾಡ್ತಿದ್ದೀರಿ ನೊಸೆಲ್ಲಂತೆ. ಎಂಥ ನೊಸೆ? ಆ ನೊಸೆಲ್ಲೇ ಹೊಟ್ಟೆ ಒಳಗಿದ್ದಿದ್ದ ಮಾತು ಬಾಯಲ್ಲಿ ಬರೋದು ಸತ್ಯ. ಮುನ್ಸಲ್ಲಿ ಅಂತ ಅದೇ ಅದು. ಮ್ಯಾಲಕ್ಕೆ ಹಿಂಗೆ ನಾಟಕ ಮಾಡ್ದಂಗಲ್ಲ. ಏನು ನನ್ನ ಎದುರ ನಿಂತ್ಕೊಂಡು ಹೇಳೋದು ದೂರು, ಅಯ್ಯೋ ಅದು ಹಾಗೆ, ನಿನ್ನ ಸೊಸೆ ತಾಯಿ ಹಿಂಗೆ, ನಿನ್ನ ಸೊಸೆ ತಾಯಿ ಹಾಗೆ ಅಂತ. ನಿನ್ನೆ ನೋಡಿದ್ರೆ ಅದನ್ನು ಹೊಗಳೋದು, ನಾನು ಎಂತಕ್ಕೂ ಬೇಡ ಅಂಥೇಳಿ.
ಎಲ್ಲೇ ಅದನ್ನ ಎಲ್ಲಿ ಹೋಗ್ಲಿ ನಾನು? ಅದನ್ನು ಕಂಡ್ರಾಗಲ್ಲ ನನಗೆ, ಹೋಗ್ಲಿನಂತೆ. ಅದ್ರ ಸುದ್ದಿ ಅಂಥದ್ದು ಹೇಳಪ್ಪ ನಾನು. ಎಂಥದ್ದು ಎಲ್ಲ ದೂರ ಹೇಳ್ತಾ ಗಂಡೆ. ಈಗ ಹಂಗೆ ಗಂಡಸ್ರು ಹಾಗೆಯೇ ಅಲ್ಲ, ಹಂಗಂತೇಳಿ ನಿನ್ನೇನು ದೂರ್ಲ ನಾನು, ಅದನ್ನೇನು ಹೊಗಳಪ್ಪ.
ಹಾಂ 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 ಅದನ್ನು ಹೊಗಳ ಅಂತ ಜ್ಞಾನದೆ, ನಾನು ಸುದ್ದಿ ಹೇಳಿದ ಜ್ಞಾನ ಇಲ್ಲ. ಅಲ್ಲ, ಯಾರಷ್ಟು ಹೆಡ್ರು ಅಂತ ಯಾರನ್ನ ಲೆಕ್ಕ ಹಾಕ್ತಿದ್ದೀರಿ ನೀವು?
ಕೋಲ್ ಬೀಳಲಿ ಮಾರತಿ ಅತ್ಲಾಗಿ ಮಾತಾಡಕ್ಕೆ ಬಂದಿದ್ದೇ ತಪ್ಪಾತು. ಯಾಂತ ಹೇಳ ನಾನು ಅಂತೀನಿ, ನನ್ನಷ್ಟುದ್ದಕ್ಕೂ ಇದು ಮಾಡ್ತಾ ನಿತ್ತಪ್ಪ. ಎಂಥದಾರು ಮಾಡ್ಕೆ ಒಂದು ಲೋಟ ಕುಡಿಯೋಕ್ಕೆ ಕೊಡ್ತೀಯೇನೋ ಅಂತ ಬಂದೆ, ನೀ ಹೇಳೋದು ನೋಡ್ರೆ ಎಂಥದ್ದು ಕೊಡಲ್ಲ ಅಂತ ಕಾಣ್ತದೆ. ನಾನು ಒಬ್ಬ ಹಂಗಿದ್ದವನೇ, ಎಂತ ಮಾತಾಡಿದ್ನೇನೋ ಬಾಯಿ ತಪ್ಪಿ. ಸಾಯ್ಲಿ, ಇನ್ನೊಂದು ದಿವಸ ಮಾಲೆ ಕರಿಯೋದು ಇಲ್ಲ ಬಾರಿಸೋದು ಇಲ್ಲ, ಕರೆದ್ರೂ ಮಾತಾಡ್ತಾ ಅಂತೂ ಕುತ್ಕೊಳ್ಳಲ್ಲ.
ಹಾಂ, ಹೋಗ್ಲಿ ಬಿಡಿ, ಎಂತಕ್ಕಷ್ಟು ಬೇಜಾರು ಮಾಡ್ಕಿತೀರಿ, ಗಂಡಸ್ರೆಲ್ಲ ಹಿಂಗೆಯ ಅಂತ. ಅಲ್ಲ ಹೌದು ಅಂತ ಮಾಡೋಣ, ಆದರೂ ಒಂದು ಸ್ವಲ್ಪನಾರು ಯೋಚನೆ ಮಾಡ್ಬೇಕಲ್ಲ, ಯಾರ ಸುದ್ದಿ ಮಾತಾಡ್ತಿದ್ದೀನಿ ಅಂತ. ಅವ್ರ ಮನ್ಸಲ್ಲಿ ಇದ್ದಿದ್ದೇ ಬಾಯಲ್ಲಿ ಬಂದಿದ್ದಲ್ಲ, ಅದು ನಂಗೆ ಮನ್ಸಿಗೆ ಬೇಜಾರಾಗಿದ್ದು. ಇದ್ರ ಅಷ್ಟು ಗಾನಾಗಿ ನೀ ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ ಅಂತ ಹೇಳ್ತೀರಾರ, ಹೋಗಿ ಹೋಗಿ ಅವರಿದ್ರ ನಮ್ಮನೆ ಗುಟ್ಟು ನಮ್ಗೆ ಮಾತ್ರ ಗೊತ್ತಾದ್ರೆ ಏನು ತಿಳ್ಕೊಬೇಕ, ಏನು ತಿಳ್ಕೊಬೇಕು ನೋಡೋಣ ಹೇಳಿ ಅವರು.